ಇವತ್ತು ನಾವು ಸ್ಥಾನಬೆಲೆ, ಸ್ಥಾನ ಮತ್ತು ಮುಖಬೆಲೆ, ಸ್ಥಾನಬೆಲೆ ಮತ್ತು ಮುಖಬೆಲೆಯನ್ನು ತಿಳ್ಕೊಳ್ಳೋಣ. ನೋಡ್ರಿ, ಶ್ರುತಿ ಬಿಡಿ ಸ್ಥಾನದ ಹತ್ರ ಇದೆ. ಶ್ರುತಿ ಬಿಡಿ ಸ್ಥಾನ, ಅವಳು ಹಿಡ್ಕೊಂಡಿರುವಂಥ ಕಾರ್ಡ್ ಎಷ್ಟಿದೆ? ನಾಲ್ಕು. ಬಿಡಿ ಸ್ಥಾನದಲ್ಲಿ ಇದ್ರ ಬೆಲೆ ಏನು ಚೇಂಜ್ ಆಗೋದಿಲ್ಲ. ನಾಲ್ಕಿದೆ ಅಂದ್ರೆ ಅದರ ಮುಖ ಬೆಲೆನೂ ನಾಲ್ಕು, ಅದರ ಸ್ಥಾನ ಬೆಲೆನೂ ನಾಲ್ಕು. ಮುಖ ಬೆಲೆನೂ ನಾಲ್ಕು, ಸ್ಥಾನ ಬೆಲೆನೂ ನಾಲ್ಕು. ಪ್ರತೀಕ್ಷಾ ಹತ್ರ ಬರೋಣ. ಪ್ರತೀಕ್ಷಾ ಹತ್ರ ಇರುವಂತ ಕಾರ್ಡ್ ಯಾವ್ದಿದೆ? ಒಂಬತ್ತು. ಮುಖಬೆಲೆ ನೀವು ನೋಡಿದ ತಕ್ಷಣ ಎಷ್ಟಿದೆ? ಒಂಬತ್ತು. ಅದರ ಅದರ ಸ್ಥಾನ ಬೆಲೆ ಎಷ್ಟಿದೆ? ಹತ್ತರ ಸ್ಥಾನದಲ್ಲಿ ಇರೋದ್ರಿಂದ ಇದರ ಬೆಲೆ ಎಷ್ಟಾಗತ್ತೆ? ತೊಂಬತ್ತು. ಎಷ್ಟಿದೆ? ತೊಂಬತ್ತು. ಸಂಚಿತ್ ಹತ್ರ ಸಂಚಿತ್ ಹಿಡಿದಿರುವಂತಹ ಕಾರ್ಡ್ ಎಷ್ಟಿದೆ? ಏಳು. ನೋಡಿದ್ರೆ ಮುಖಬೆಲೆ ಎಷ್ಟಿದೆ? ಏಳು. ಆನಂತರ ಸಂಚಿತ್ ನೂರು ಸ್ಥಾನದಲ್ಲಿ ಇರೋದ್ರಿಂದ ಇದರ ಬೆಲೆ ಎಷ್ಟಾಗತ್ತೆ? ಏಳ ನೂರು. ಏಳ ನೂರು. ಸ್ಥಾನ ಬೆಲೆ ಎಷ್ಟು? ಏಳು ನೂರು. ಮುಖ ಬೆಲೆ ಎಷ್ಟು? ಏಳು. ಓಕೆ, ರಾಜ ಎಷ್ಟಿದೆ ನೋಡ್ರಿ? ಎಂಟು. ನೋಡಿದ ತಕ್ಷಣ ನಮ್ಗೆ ಎಷ್ಟು ಕಾಣ್ತಾ ಇದೆ? ಎಂಟು. ಅದು ಮುಖಬೆಲೆ. ಸ್ಥಾನ ಬೆಲೆ ಎಂಟು ಸಾವಿರ. ಯಾಕಂದ್ರೆ ನಾವು ಸಾವಿರ ಸ್ಥಾನದಲ್ಲಿದೆ. ಎಷ್ಟಿದೆ ಸಾವಿರ? ಎಂಟು ಸಾವಿರ. ಇನ್ನ ಹತ್ತರ ಸ್ಥಾನದಲ್ಲಿ, ಹತ್ತು ಸಾವಿರ ಸ್ಥಾನದಲ್ಲಿ ಕಾರ್ಡ್ ಹಿಡ್ಕೊಂಡಿರೋದು ಎಷ್ಟು? ಆರು. ಅದರ ಬೆಲೆ ಎಷ್ಟು? ಅರವತ್ತು ಸಾವಿರ. ಮುಖ ಬೆಲೆ ಎಷ್ಟು? ಆರು. ಸ್ಥಾನ ಬೆಲೆ ಎಷ್ಟು? ಅರವತ್ತು ಸಾವಿರ. ಓದ್ರಿ ಒಮ್ಮೆ, ಅರವತ್ತೆಂಟು ಸಾವಿರ ಏಳುನೂರ ತೊಂಬತ್ನಾಲ್ಕು. ಒಮ್ಮೆ ಎಕ್ಸ್ಚೇಂಜ್ ಮಾಡ್ರಿ, ಚೇಂಜ್ ಮಾಡ್ಕೊಡ್ರಿ. ಹಾ, ಚೇಂಜ್ ಮಾಡ್ರಿ. Good, very good, very good. ಈಗ ನೋಡಿ, ಬಿಡಿ ಸ್ಥಾನದಲ್ಲಿ ಒಂಬತ್ತಿದೆ, ಸ್ಥಾನ ಬೆಲೆನೂ ಒಂಬತ್ತು, ಆನಂತರ ಮುಖ ಬೆಲೆನೂ ಒಂಬತ್ತು. ಹತ್ತರ ಸ್ಥಾನದಲ್ಲಿ ನಾಲ್ಕಿದೆ, ಮುಖ ಬೆಲೆ ನಾಲ್ಕು, ಸ್ಥಾನ ಬೆಲೆ ನಲವತ್ತು. ನೂರು ಸ್ಥಾನದಲ್ಲಿ ಮುಖ ಬೆಲೆ ಎಂಟು, ಸ್ಥಾನ ಬೆಲೆ ಎಂಟುನೂರು. ಸಾವಿರ ಸ್ಥಾನದಲ್ಲಿ ಮುಖ ಬೆಲೆ ಆರು, ಸ್ಥಾನ ಬೆಲೆ ಆರು ಸಾವಿರ. ಹತ್ತು ಸಾವಿರದಲ್ಲಿ ಮುಖ ಬೆಲೆ ಏಳು, ಸ್ಥಾನ ಬೆಲೆ ಎಪ್ಪತ್ತು ಸಾವಿರ. ಒಂದ್ ಸಂಖ್ಯೆ ಹೇಳ್ರಿ. ಎಪ್ಪತ್ತಾರು ಸಾವಿರ ಎಂಟುನೂರ ನಲವತ್ತೊಂಬತ್ತು. ಗುಡ್, ವೆರಿ ಗುಡ್. ತುಂಬಾ ಚೆನ್ನಾಗಿ ಬಂದಿದೆ ಅಲ್ಲ? ಓಕೆ, ಚೆನ್ನಾಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Good, very good.